ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥವಿತ್. ಇವತ್ತು ಬಹಳ ಪ್ರಮುಖವಾದಂಥ ವಿಚಾರ, ನೀವೆಲ್ಲರೂ ಕೂಡ ಖುಷಿ ಪಡುವಂಥ ವಿಚಾರ. ಆದರೆ ಅದು ಎಷ್ಟು ಸಾಧ್ಯವೋ ಅನ್ನೋದು ಮಾತ್ರ ನನಗೆ ಗೊತ್ತಿಲ್ಲ, ಎಷ್ಟು ಸಾಧ್ಯ ಅಂತ. ಅದು ಆದರೆ ಸಂತೋಷ. ನಿಮ್ಗೆ ನಿಜವಾಗ್ಲೂ ಕೂಡ ಅದರಲ್ಲಿ ಒಂದು 60% ಆ ಸಾಧ್ಯಾನುಸಾಧ್ಯತೆಗಳ ಬಗ್ಗೆ ನಾನು ನಿಮಗೀಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫೆಬ್ರವರಿ 16 ಅವತ್ತಿನ ದಿನ ದರ್ಶನ್ ಅಭಿಮಾನಿಗಳಿಗೆ ಹಬ್ಬ. ಯಾಕಂತಂದರೆ ಅವತ್ತು ದರ್ಶನ್ ಅವರ ಹುಟ್ಟುಹಬ್ಬ. ನಟ ದರ್ಶನ್ ಅವರ ಹುಟ್ಟುಹಬ್ಬಕ್ಕೆ ಪ್ರತಿ ಸಲ ಕೂಡ ಅವರು ಸಿಗ್ತಾ ಇದ್ರು, ಸರತಿ ಸಾಲಿನಲ್ಲಿ ನಿಂತು ಕೈ ಕೊಟ್ಟು ಅಭಿಮಾನಿಗಳನ್ನ ಮಾತಾಡಿಸ್ತಾ ಇದ್ರು. ಪ್ರತಿಯೊಬ್ಬ ಅಭಿಮಾನಿಗಳನ್ನು ಕೂಡ ಬಹಳ ನಗು ನಗುತ್ತಾ ಅವರು welcome ಮಾಡ್ತಾ ಇದ್ರು. ಈ ಫೆಬ್ರವರಿ 16 ಹತ್ರ ಬರ್ತಾ ಇದೆ, ಇನ್ನು ಕೇವಲ ಒಂದು ತಿಂಗಳು ಮಾತ್ರ ಆಯ್ತಾ. ಇನ್ನು ಒಂದು ತಿಂಗಳಲ್ಲಿ ನಟ ದರ್ಶನ್ ಅವರ ಹುಟ್ಟುಹಬ್ಬ ಬರ್ತಾ ಇದೆ. ಅವರ ಹುಟ್ಟುಹಬ್ಬಕ್ಕೆ ಅವರು ಹೊರಗಡೆ ಇರ್ತಾರಾ, ಅಂದ್ರೆ ಬೇಲ್ ಸಿಕ್ಕಿ ಹೊರಗಡೆ ಬರ್ತಾರಾ, ಏನಾದರೂ ಅದಕ್ಕೊಂದು ಅವಕಾಶ ಇದೆಯಾ, ಹೇಗೆ ಏನು ಅಂತ ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಮುಂದೆ ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಲಾಯರ್ ಬಾಲನ್ ಅವರ ಬಳಿ ನಾನು ಇದ್ರ ಬಗ್ಗೆ ಸಪ್ರೇಟ್ ಆಗಿ ಕಾಲ್ ಮಾಡ್ಕೊಂಡು, ಅವ್ರು ಯೂಶಲಿ ದರ್ಶನ್ ಅವ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಅವ್ರು ದರ್ಶನ್ ಪರ ಲಾಯರ್ ಅಲ್ಲ, ಪವಿತ್ರಗೌಡ ಪರ ಲಾಯರ್. ಬಟ್ ಒಂದಷ್ಟು ನಾಲೆಡ್ಜ್ ಪರ್ಪಸ್ಗೋಸ್ಕರ ನಾನು ಅವ್ರ ಹತ್ರ ಒಂದಷ್ಟು ಕೇಳಿ ತಿಳ್ಕೊಂಡಿರೋದು, ಮತ್ತು ಅವತ್ತು ಇಂಟರ್ವ್ಯೂಗೆ ಹೋದಾಗಲೂ ಕೂಡ ಒಂದಷ್ಟು ವಿಚಾರನ ಅವ್ರು ಬರ್ಡೇಗೆ ಏನಾದ್ರು ಬರ್ಬೋದಾ, ಈ ರೀತಿಯಾದಂಥ ಒಂದಷ್ಟು ಅಂಶಗಳನ್ನು ನಾನು ಕೇಳಿ ತಿಳ್ಕೊಂಡಿದ್ದೆ. ಅದನ್ನು ನಾನಿವಾಗ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹುಟ್ಟುಹಬ್ಬಕ್ಕೆ ನಟ ದರ್ಶನ್ ಅವರು ಬರಲಿ, ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೇರವಾಗಿ ವಿಚಾರಕ್ಕೆ ಬರೋಣ. ನೋಡಿ, ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಂಗೆ ವಿಡಿಯೋ ಮುಂದುವರಿಸ್ತಾ ಇದ್ದೀರಾ, ನಂಗೆ ಗೊತ್ತು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ ದರ್ಶನ್ ಫೆಬ್ರವರಿ 16 ಇಡೀ ದರ್ಶನ್ ಮನೆ ಮುಂದೆಗಡೆ ಜನವೋ ಜನ, ಅಲ್ಲೊಂದಷ್ಟು ಅಕ್ಕಪಕ್ಕದ ಮನೆಯವರೆಲ್ಲ ಕಂಪ್ಲೇಂಟು ಕಿರಿಕಿರಿ. ಅದಕ್ಕೆ ಒಂಚೂರು ಸ್ಪಾಟ್ ಚೇಂಜ್ ಮಾಡಿ ಎಲ್ಲ ಯಾವುದೋ ಗ್ರೌಂಡಲ್ಲಿ ನಿಂತ್ಕೊಂಡು ಬರ್ತಡೇನ ಆಚರಿಸ್ಕೊಳ್ತಾ ಇದ್ರು. ಈ ಬಾರಿ ಬರ್ತಡೇ ಆಚರಿಸ್ಕೊಳ್ಳೋ ದೊಡ್ಡ ಪ್ಲಾನ್ ಕೂಡ ನಡೆದಿತ್ತು ಅಂತ ನನಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿತ್ತು. ಆದರೆ ಏನು ಮಾಡೋದು, ಪರಿಸ್ಥಿತಿ, ಹಣೆ ಬರಹ ಅಂತಾರೋ, ಗ್ರಾಚಾರ ಕೆಟ್ಟಿತ್ತು ಅಂತಾರೋ, ಮತ್ತೊಂದೋ ಮಗದೊಂದೋ. ಸೊ ಒಟ್ಟಲ್ಲಿ ಸುಪ್ರೀಂ ಕೋರ್ಟ್ ಬೇಲನ್ನು ರದ್ದು ಮಾಡಿ ಅವರು ವಾಪಸ್ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಡೆವಿಲ್ ರಿಲೀಸ್ ಬಹಳ ಪ್ರಮುಖ ಆಗಿತ್ತು ಅವರಿಗೆ. ಡೆವಿಲ್ ರಿಲೀಸ್ ದಿನ ಬರ್ತಾರೆ ಅಂತ ಒಂದಷ್ಟು ಅವಕಾಶಗಳಿತ್ತು. ನಾನು ಅದ್ರ ಬಗ್ಗೆನೂ ಕೂಡ ಮಾತಾಡಿದ್ದೆ. ಒಂದು ಸಣ್ಣ ಒಂದು ಇದನ್ನು ತಗೊಂಡು ಪರ್ಮಿಷನ್ ತಗೊಂಡು ಆಚೆ ಕಡೆ ಬಂದು ಒಂದಷ್ಟು ಬರ್ಬೋದಿತ್ತು. ಬಟ್ ಎಲ್ಲಿ ಅದರಿಂದ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂತನೋ ಅಥವಾ ಗೌರ್ನಮೆಂಟ್ ಸಪೋರ್ಟ್ ಇಲ್ಲ, ಯಾಕೆ ಗೊತ್ತಿಲ್ಲ. ದರ್ಶನ್ ಕಂಡ್ರೆ ಈ ಗೌರ್ನಮೆಂಟಿಗೆ ಯಾಕೆ ಅಷ್ಟೊಂದು ಕೋಪ ಅಥವಾ ಯಾಕೆ ಆ ರೇಂಜಿಗೆ ಟಾರ್ಗೆಟ್ ಅನ್ನೋದು ನನಗಂತೂ ಗೊತ್ತಿಲ್ಲ. ಟಾರ್ಗೆಟ್ ಮಾಡ್ತಾ ಇದ್ದಾರೋ ಅಥವಾ ನ್ಯಾಯಯುತವಾಗಿ ಹೋಗ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಟಾರ್ಗೆಟ್ ಗೌರ್ಮೆಂಟಿಗೆ ಯಾಕೆ ದರ್ಶನ್ ಕಂಡ್ರೆ ಅಸಡ್ಡೆ ಅಂತಲೂ ಗೊತ್ತಿಲ್ಲ. ಸೊ ಡೆವಿಲ್ ರಿಲೀಸ್ ದಿನ ಬರಬೇಕಿತ್ತು, ಆ ಕರ್ಸೋಂಥ ಚಾನ್ಸಸ್ ಇತ್ತು, ಪ್ರತಿಯೊಂದು ಕೂಡ ಇತ್ತು. ಆದರೆ ಅದು ಯಾವುದು ಕೂಡ ಆಗಲಿಲ್ಲ. ಒಂದು. ಇನ್ನೊಂದು ಬಹಳ ಪ್ರಮುಖವಾಗಿ ಸಂಕ್ರಾಂತಿ. ನಾನು ಸಂಕ್ರಾಂತಿ ಬಗ್ಗೆನೂ ಕೂಡ ಮಾತನಾಡಿದ್ದೀನಿ.
ಪಾಪ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರು ಕಿಚ್ಚಾಯಿಸೋ ಮುಖಾಂತರ ಅವರು ಅದರಲ್ಲಿ ಭಾಗಿಯಾಗಿದ್ರು. ಒಂದಷ್ಟು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ನಟ ದರ್ಶನ್ ಅವರು ಇದ್ದಿದ್ರೆ ಪಾಪ ಅತಿ ಹೆಚ್ಚು ಪ್ರಾಣಿ ಪ್ರೀತಿ ತೋರುವಂಥ ವ್ಯಕ್ತಿ. ಪ್ರಾಣಿಗಳ ಕಂಡ್ರೆ ಅಪ್ಪಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಂಗಾಗಿ ಅಪ್ಪ ಇರಬೇಕಿತ್ತು ಆ ಟೈಮಲ್ಲಿ. ಆದರೆ ಅದು ಕೂಡ ಅವರು ಬರೋಕ್ಕಾಗಲಿಲ್ಲ. ಅವತ್ತು ಕೂಡ ಅಂದರೆ ಆ ಸಂಕ್ರಾಂತಿ ಹಬ್ಬದ ದಿನವೂ ಕೂಡ ಅದನ್ನು ನೆನೆಸ್ಕೊಂಡು ಅವರು ಒಂಥರ ಕಂಬನಿ ಮಿಡಿದಿದ್ರು ಅನ್ನುವಂಥ ಮಾಹಿತಿ ಕೂಡ ನನಗೆ ಗೊತ್ತಾಯಿತು. ಈಗ ಇನ್ನು ಅವರು ಆಚೆ ಕಡೆ ಬರೋದಕ್ಕೆ, ಅಭಿಮಾನಿಗಳನ್ನು ಭೇಟಿ ಮಾಡೋದಕ್ಕೆ ಇನ್ನೊಂದು ಅವಕಾಶ ಇದೆ. ಆ ಅವಕಾಶನೇ ಅವರ ಹುಟ್ಟುಹಬ್ಬ. ಸೊ ತುಂಬ ಪ್ಲಾನಿಂಗ್ಸ್ ನಡೀತಾ ಇದೆ CV Nagesh ಅವ್ರ ಕಡೆಯಿಂದ. ಹುಟ್ಟುಹಬ್ಬದಷ್ಟೊತ್ತಿಗೆ ಏನಾದರೂ ಮಾಡಿ ಒಂದು ಬೇಲನ್ನು ಕೊಡಿಸ್ಬೇಕು ಹೆಂಗಾದ್ರೂ ಮಾಡಿ ಅಂತ. ಆದರೆ ಟ್ರಯಲ್ ಆರಂಭ ಆಗಿದೆ ವೀಕ್ಷಕರೇ. ಟ್ರಯಲ್ ನಡೆಯುತ್ತಿರುವಾಗ ಬೇಲ್ ಸಿಗುತ್ತಾ ಅಂತ ನೀವೇನಾದರೂ ನನ್ನ ಕೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೊಂದು ಅವಕಾಶ ಇದೆ. ಆದರೆ ಅದಕ್ಕೆ ಆದಂಥ ಒಂದಷ್ಟು ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ, ಒಂದಷ್ಟು BNS ಕಾಯ್ದೆಯ ಪ್ರಕಾರವಾಗಿ. ಆ ಒಂದು ಕಾಯ್ದೆಯ ಅನುಸಾರ ಅಥವಾ ಆ ಆ್ಯಕ್ಟ್ನ ಅಡಿಯಲ್ಲಿ ಏನು ನಿರೀಕ್ಷಣಾ ಜಾಮೀನು ಅಂತ ಹೇಳ್ಬೋದು, ಅಥವಾ ಒಂದಷ್ಟು ಸ್ವಲ್ಪ ದಿನಕ್ಕೆ ತಾತ್ಕಾಲಿಕವಾದ ಶಾಶ್ವತ ಅಲ್ಲ, ತಾತ್ಕಾಲಿಕವಾದಂಥ ಟೆಂಪ್ರವರಿ ಈ ರೀತಿಯಾಗಿ ಏನಾದರೂ ಒಂದು ಬೇಲ್ ತಗೊಂಡು ಒಂದು 3 ದಿನಕ್ಕೆ ಅಥವಾ ಒಂದೇ ದಿನಕ್ಕೆ ಈ ಥರದ ಏನಾದ್ರು ಒಂದು ಆಚೆ ಬಂದು ಅಭಿಮಾನಿಗಳ ಕೈಗೆ ಸಿಕ್ಕಿ ಅವರು ಏನಾದರೂ ಬರ್ತಡೇಯನ್ನು ಆಚರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಉಂಟಾ ಕಾನೂನಲ್ಲಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಉಂಟು. ಆದರೆ ದರ್ಶನ್ ಪರ ಲಾಯರ್ ಅದನ್ನ ಮಾಡ್ತಾರಾ ಅಂತ ಕೇಳಿದ್ರೆ ಗೊತ್ತಿಲ್ಲ ನನಗೆ. ಬಾಲನ್ ಅವ್ರು ಹೇಳಿರೋ ಪ್ರಕಾರ ಮಾಡಬಹುದು, ಮಾಡಿದ್ರೆ ಆಗುತ್ತೆ. ಆದರೆ ಕೆಲವೊಂದು ಅಂದರೆ ಅದಕ್ಕೆ ಆಪೋಸ್ ಮಾಡೋರು ಕೂಡ ಇರ್ತಾರೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರಲ್ಲ, PP, ಅವರು ಕೂಡ ಅದನ್ನ ಆಪೋಸ್ ಮಾಡ್ಬೋದು. ಅಂದರೆ ಅದಕ್ಕೊಂದಷ್ಟು ವಾದ ಪ್ರತಿವಾದ ನಡೆಯುತ್ತೆ. ಅವ್ರನ್ನ ಬರ್ತಡೆ ಕರ್ಸ್ಬೇಕು. ಈಗ ಹಾಸಿಗೆ ದಿಂಬಿಗೆ ಎಷ್ಟು ಗುದ್ದಾಡಿದ್ರು ರೀ, ಇನ್ನು ಬರ್ತಡೆ ಕರ್ಕೊಂಬರೋದಂದ್ರೆ ಅದಷ್ಟು ಈಸಿ ಅಲ್ಲ. ಅದಕ್ಕೊಂದಷ್ಟು ವಾದ ಪ್ರತಿವಾದಗಳು ಯಾವ ರೀತಿ ಇರುತ್ತೆ ಅದು ವಾದ ಪ್ರತಿವಾದ ಅಂದರೆ, ದರ್ಶನ್ ಪರ ಲಾಯರ್ ಏನು ಮಾಡ್ಬೋದು, CV Nagesh ಅವರು, ಅವರ ಹುಟ್ಟುಹಬ್ಬ ಇದೆ, ಅವರಿಂದ ಒಂದಷ್ಟು ಸಿನಿಮಾಗಳು, ಅವರಿಂದ ಎಷ್ಟೋ ಜನ ಟೆಕ್ನಿಷಿಯನ್ಸು, ಒಂದಷ್ಟು ಜನ, ಸಾಕಷ್ಟು ಜನರು ಊಟ ಮಾಡ್ತಾರೆ. ಅಂತಹವರನ್ನ ಸಹಸ್ರಾರು ಅಭಿಮಾನಿಗಳಿದ್ದಾರೆ, ಅವರ ಬರ್ತಡೆಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಏನು ಮಾಡ್ತಾರೆ, ದರ್ಶನ್ ರವರನ್ನ ಏನಾದರೂ ಬರ್ತಡೆ ಅದು ಇದು ಅಂತ ನೆಪದಲ್ಲಿ ಅವ್ರನ್ನೇನಾದ್ರು ಆಚೆ ಕಳಿಸಿದ್ರೆ ಒಂದಷ್ಟು ಸಾಕ್ಷ್ಯನಾಶ ಆಗಬಹುದು ಅಂತೇಳಿ ಅವ್ರು ಅದಕ್ಕೊಂದು ಪ್ರತಿವಾದ ಮಾಡಿಬಿಟ್ಟು ಅದನ್ನು ತಡೆಯುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಏನು ಬೇಕಾದರೂ ಆಗ್ಬೋದು ಈ ಒಂದು ಪ್ರಕರಣದಲ್ಲಿ. ಸೊ ಹಾಗಾಗಿ ಹೆಂಗೆ ಅಂತ ಹೇಳೋದಕ್ಕೆ ಬರೋದಿಲ್ಲ ಅದು. ಸೊ ಈ ಎಲ್ಲವನ್ನು ಕೂಡ ನೋಡ್ತಾ ಇದ್ದಾಗ ದರ್ಶನ್ ರವರನ್ನ ನಾವು ಕರ್ಸ್ಬೋದಾ? ಹೌದು, ಕರ್ಸ್ಬೋದು, ಅವಕಾಶ ಇದೆ, ಇಲ್ಲ ಅಂತಲ್ಲ. ಆದ್ರೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಾಲನ್ ಅವರು ಇನ್ನೊಂದು ರೀತಿ ಹೇಳೋದೇನಪ್ಪ ಅಂತಂದ್ರೆ, ಇಲ್ಲಿ ದರ್ಶನ್ ಅವರ ಪಾತ್ರ ಇಲ್ಲ ಅಂತ ಹೇಳಿದ್ರು ಮೊನ್ನೆ ನೀವು ಇಂಟರ್ವ್ಯೂ ಅಲ್ಲಿ ನೋಡಿರ್ಬೋದು. ಪವಿತ್ರಗೌಡ ಅವರ ಪಾತ್ರನೇ ಇಲ್ಲ ಅಂತ. ಪ್ರಮುಖವಾಗಿ ಪವಿತ್ರಗೌಡ ಅವರ ಪಾತ್ರನೇ ಇಲ್ಲ ಅಂತಂದ್ಮೇಲೆ ಅಲ್ಲಿ ದರ್ಶನ್ ಅವರ ಪಾತ್ರನೂ ಇರೋದಿಲ್ಲ. ಅಂದ್ರೆ ಅವರು ಕೊಲೆ ಮಾಡಿಲ್ಲ, ಅವ್ರು ಹೇಳ್ತಾ ಇರೋದು ಅವರು ಕೊಲೆ ಮಾಡಿಲ್ಲ, ಆಯ್ತಾ, ಕೊಲೆಯಲ್ಲಿ ಭಾಗಿಯಾಗಿಲ್ಲ. ಆದರೆ ಈ ದರ್ಶನ್ ಜೊತೆ ಇದ್ರಲ್ಲ ಈ ಚಿಲ್ದ್ರೆ ಫ್ರೆಂಡ್ಸ್ಗಳು, ಆಯ್ತಾ, ಇವ್ರೇನು ಮಾಡ್ತಾರೆ ಅಂತಂದ್ರೆ ದರ್ಶನ್ ಅವರಿಗೆ ಜೊತೆಲಿ ಇತ್ಕೊಂಡು ಒಂದಷ್ಟು ಇದು ಮಾಡ್ಕೊಂಡ್ಬಿಟ್ರು. ಕರ್ಸ್ಬಿಟ್ಟು ವಾರ್ನಿಂಗ್ ಕೊಡಪ್ಪ ನೀನು ಅಂತಂದ್ರೆ, ರೇಣುಕಸ್ವಾಮಿ ಕಿಡ್ನಾಪೇ ಆಗಿಲ್ಲ ಅಂತ ಹೇಳ್ತಾ ಇದಾರೆ ಅಲ್ಲಿ. ರೇಣುಕಸ್ವಾಮಿ ಕಿಡ್ನಾಪೇ ನಡೆದಿಲ್ಲ ಅಂತ ಬಾಲನವ್ರು ಹೇಳೋದು. ಅವರು ಅಭಿಮಾನ ಮೀಟ್ ಮಾಡಿಸ್ತೀನಿ ಬಾರಪ್ಪ ಅಂತ ಕರ್ಕೊಂಡು ಬಂದು ಅವರು ವಾರ್ನಿಂಗ್ ಮಾಡಿದ್ದಾರೆ. ಯಾರಿಗೂ ಸಾಯಿಸ್ಬೇಕು ಅಥವಾ ಕೊಲೆ ಮಾಡಬೇಕು ಅನ್ನೋ ಉದ್ದೇಶಪೂರಿತವಾಗಿರಲಿಲ್ಲ. ಇವ್ರೇನ್ ಮಾಡಿದಾರೆ, ಇವ್ರ ಜೊತೆ ಇದ್ದಂಥ ಒಂದಷ್ಟು ಚೇಲಗಳು ಹೊಡೆದು ಬಡದು, ಅದ್ರಲ್ಲಿ ದರ್ಶನ್ ಅವರು ಒಂದೆರಡೇ ಟಿಂಗ್ ಹೊಡೆದಿರ್ಬೋದು, ಪವಿತ್ರ ಗೌಡವರು ಚಪ್ಪಲಿಲಿ ಒಂದೇ ಟಿಂಗ್ ಅಂದಿರ್ಬೋದು. ಕೊಲೆ ಮಾಡುವಂಥ ಉದ್ದೇಶ ಇರಲಿಲ್ಲ, ಹೊಡೆದ್ಬಿಟ್ಟು ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಬಿಟ್ಟು ಕಳಿಸಿ ಅನ್ನೋದು ಇತ್ತು. ಆದರೆ ಅವರು ಮುಂದುವರಿದ ಭಾಗವಾಗಿ ದರ್ಶನ್ ಅವರು ಬಂದು ಹೋದ್ಮೇಲೆ ಮುಂದುವರಿದ ಭಾಗವಾಗಿ ಇವ್ರು ಮಾಡದಂಥ ಈ ಖತರ್ನಾಕ್ ಕೆಲಸಗಳಿಗೆ ಇವತ್ತು ಪವಿತ್ರ ಗೌಡ ಮತ್ತು ದರ್ಶನ್ ರವರು ತಲೆ ಕೊಡಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಆದರೆ ಆನೇರ್ ಅಥವಾ ಕ್ಯಾಮ್ರಾ ಮುಂದೆ ಅವರು ದರ್ಶನ್ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ದರ್ಶನ್ ಪರ ಲಾಯರ್ಗಳಿದ್ದಾರೆ, ಅವ್ರು ನೋಡ್ಕೋತಾರೆ. ಪವಿತ್ರ ಹಂಗೆ ಹೇಳ್ತಾರೆ ಅವರು, ಪವಿತ್ರ ಗೌಡಂದು ಏನೇ ಇದ್ರು ನಾನು ಮಾತಾಡ್ತೀನಿ ಅಂತ. ಅಂದ್ರೆ ಪವಿತ್ರ ಗೌಡನ್ ತಪ್ಪೇ ಇಲ್ಲ ಅಂತ ಹೇಳೋ ಬಾಲನ್ಗೆ ಪವಿತ್ರ ಗೌಡನ ಆಚೆ ಕರ್ಸಕ್ಕೆ ಒಂದು ವರ್ಷ ಬೇಕು. ಹಂಗಿರುವಾಗ ನಟ ದರ್ಶನ್ ರವ್ರನ್ನ ಕರ್ಸಕ್ಕೆ A2 ಅಲ್ವಾ? ಸೊ ಇನ್ನೇನು ಅದೇ ಈಕ್ವಲ್ ಆಗುತ್ತೆ. ಬಟ್ ಅವ್ರು ಹೇಳ್ತಾ ಇರೋದು ಒಂದು ಅವಕಾಶ ಇದೆ, ಇವರು ಬರ್ತಡೆಗೆ ಅನ್ನೋ ಕಾರಣಕ್ಕೆ ಕರ್ಕೊಂಬರೋ ಬದಲು, ಬರ್ತಡೇ ಅಂತೇಳಿ ಕರ್ಕೊಂಬರೋ ಬದಲು ಆ ಒಂದು ತಿಂಗಳಲ್ಲಿ ಕಷ್ಟಪಟ್ಟು ಬೇಲ್ನ ಕೊಡಿಸ್ಬೋದಾ ಅಂತ, ಕೊಡಿಸ್ಬೋದು ಅಂತ ಅವ್ರು ಹೇಳೋದು. ಬಟ್ ಟ್ರಯಲ್ ನಡೀತಿರೋ ಸಂದರ್ಭದಲ್ಲಿ ಬೇಲ್ ಅರ್ಜಿ ಅಥವಾ ಹಾಕಿ ಬೇಲ್ದು ಬೇಲ್ ಸಿಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ನನ್ನ ಪ್ರಕಾರ. ಹಂಗಾಗಿ ಬೇಲ್ದು ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಡೈರೆಕ್ಟ್ ಟ್ರಯಲ್ ಸ್ಟಾರ್ಟ್ ಆಗಿದೆ. ಟ್ರಯಲ್ ಸ್ಟಾರ್ಟ್ ಆಗಿರೋದ್ರಿಂದ ಮೊನ್ನೆ ಕೂಡ ಟ್ರಯಲ್ ಸ್ಟಾರ್ಟ್ ಆಯಿತು, ಟ್ರಯಲ್ ಆಗಿತ್ತು. ಅದರಲ್ಲೂ ಕೂಡ ಒಂದಷ್ಟು ವಾದ ಪ್ರತಿವಾದಗಳಾಗಿದೆ, ಅದರಲ್ಲಿ ಒಂದಷ್ಟು ಜಸ್ಟ್ ವಿಚಾರಣೆಗಳಾಗಿದೆ ಅಷ್ಟೇ. ಮೊನ್ನೆ ಆಗಿದ್ರಲ್ಲಿ ಮಾತ್ರ ರೇಣುಕಸ್ವಾಮಿ ಅಮ್ಮ ಕೊಟ್ಟಂಥ ಹೇಳಿಕೆಗಳು ಸ್ವಲ್ಪ ದರ್ಶನ್ಗೆ ಪ್ಲಸ್ ಆಗಿತ್ತು. ಇದ್ರ ಬಗ್ಗೆ ನಾನು ಕೂಡ ವಿಡಿಯೋ ಮಾಡಿದ್ದೀನಿ ನಿಮಗೆ. ಬಟ್ ಮುಂದಿನ ದಿನಗಳಲ್ಲಿ ಏನು ಆ 272 ಸಾಕ್ಷ್ಯಗಳಿದಾವಲ್ಲ, ಆ 272 ಸಾಕ್ಷ್ಯಗಳಲ್ಲಿ ಪ್ರತಿಯೊಂದು ಕೂಡ <clears throat> ಅಂದರೆ ಶೇಕಡವಾರು ಮೆಜಾರಿಟಿ 50-50, 60% ಏನಾದರೂ ಆ ಸಾಕ್ಷಿಗಳು ಕರೆಕ್ಟ್ ಇತ್ತು ಅಂದರೆ ದರ್ಶನ್ಗೆ ಸಂಕಷ್ಟ. ಅದೇ 60% ಏನಾದ್ರು ಅವರು ಹಂಗೆ ಹೇಳಿ ಅಲ್ಲಿ ಜಡ್ಜ್ ಮುಂದೆ ಒಂದು ಹೇಳಿ, ಸಾರಿ ಪೊಲೀಸ್ ಮುಂದೆ ಒಂದು ಹೇಳಿ, ಆಮೇಲೆ ಜಡ್ಜ್ ಮುಂದೆ ಇನ್ನೊಂದು ಹೇಳಿದ್ರೆ ಅಲ್ಲಿ ಎಕ್ಕುಟ್ಟೋಯ್ತು, ಕಂಪ್ಲೀಟ್ ಆಗಿ ಆ ದರ್ಶನ್ಗೆ ಪ್ಲಸ್ ಆಗ್ತಾ ಹೋಗುತ್ತೆ, ಕೇಸೇ ಮಕಾಡೆ ಮಲಗ್ಬಿಡುತ್ತೆ. ಸೊ ಈ ಥರ ಇಟ್ಕೊಂಡು ಏನಾದ್ರು ಆಚೆ ಕರೆಸ್ಬೇಕು. ಅದು ಬಿಟ್ಟರೆ <clears throat> ಹಿಂಗೆ 3 ದಿನಕ್ಕೆ 2 ದಿನಕ್ಕೆ ನನ್ನ ಪ್ರಕಾರ ಆಗೋದು ಡೌಟು ಅಂತ. ಅವಕಾಶ ಇದೆ, ಬಟ್ ಅದಕ್ಕೊಂದೇನಾದರೂ ಒಂದು ಅಪೋಸ್ ಮಾಡ್ತಾರೆ, ಅಬ್ಜೆಕ್ಷನ್ ಹಾಕ್ತಾರೆ. ಸೊ ಹಿಂಗಿದೆ ವಿಚಾರ. ನಿಮಗೇನು ಅನಿಸ್ತಾ ಇದೆ, ನಟ ದರ್ಶನ್ ಅವರು ಬರ್ತಡೆಗೆ ಬರಬೇಕಾ ಅಥವಾ ಅವ್ರು ಹೆಂಗಾದ್ರೂ ಮಾಡಿ ಅಟ್ಲೀಸ್ಟ್ 3 ದಿನಕ್ಕಾದ್ರೂ ಕರೆಸ್ಬೇಕಾ? ಅವ್ರನ್ನ ಕರೆಸ್ಬೇಕು ಅಂತಂದರೆ ಎಸ್ ಅಂತ ಕಮೆಂಟ್ ಮಾಡಿ ಎಲ್ಲರೂ ಕೂಡ. ಇದು ಬಹುಶಃ CV Nagesh ಅವರಿಗೂ ಕೂಡ ತಲುಪೋ ರೀತಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಬರ್ತಡೆಗೆ ಬಂದು ಅಭಿಮಾನಿಗಳ ಜೊತೆ ಸಂಭ್ರಮದಿಂದ ಇರಲಿ, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಗಲಿ ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ನೀವೇನು ಕಮೆಂಟ್ ಮಾಡ್ಬೋದು. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.